ನಮಸ್ತೆ ಫ್ರೆಂಡ್ಸ್, ಬಸವೇಶ್ವರ ದೇವಸ್ಥಾನ ಬಸವನಬಾಗೇವಾಡಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸ ಆರಂಭ. ಎಲ್ಲೆಲ್ಲೂ ಜನಸಾಗರ. ಸೋಮವಾರ ಪಲ್ಲಕ್ಕಿ ಉತ್ಸವ. ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವ ಸಾವಿರಾರು ಭಕ್ತರು. ಪ್ರತಿ ಸೋಮವಾರ ಜಾತ್ರೆಯಂತೆ ಜನ ಸೇರುತ್ತಿದ್ದಾರೆ. ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸುತ್ತಿರುವ ಭಕ್ತರು. ಪ್ರತಿ ಸೋಮವಾರ ಪಲ್ಲಕ್ಕಿಯ ಉತ್ಸವವು ದೇವಸ್ಥಾನದ 3 ಬಾರಿ ಪ್ರದಕ್ಷಿಣೆ ಹಾಕಲಾಗುತ್ತದೆ. ನಂತರ 3 ಬಾರಿ ಒಡಪುಗಳನ್ನು ಹೇಳಲಾಗುತ್ತದೆ. ನಂತರ ಪಲ್ಲಕ್ಕಿಯ ಕಟ್ಟೆಯ ಮೇಲೆ ಮಂಗಳಾರತಿ ಮಾಡಲಾಗುವುದು. ಉತ್ಸವ ಮೂರ್ತಿಯನ್ನು ದೇವಸ್ಥಾನದ ಒಳಗಡೆ ತೆಗೆದುಕೊಂಡು ಹೋಗಿ ಅಲ್ಲಿ ಮತ್ತೆ 4 ಬಾರಿ ಮಂಗಳಾರತಿಯನ್ನು ಮಾಡಲಾಗುತ್ತದೆ. ಊರಿನ ಹಿರಿಯರು ಹಾಗೂ ಭಕ್ತಾದಿಗಳು ಭಜನೆಯೊಂದಿಗೆ ಸೇವೆಯನ್ನು ಮಾಡುತ್ತಾ ಬಹಳ ಹಿಂದಿನಿಂದಲೂ ಈ ಒಂದು ಸೇವೆಯನ್ನು ಮಾಡುತ್ತಾ ಬರಲಾಗಿದೆ. ವಿವೇಕ್ ಬ್ರಿಗೇಡ್ ಸಂಸ್ಥೆಯಿಂದ ಪ್ರಸಾದ ಸೇವೆ ಇರುತ್ತದೆ.